ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶನಿವಾರ ಬೆಳಗ್ಗೆ ನಾವು ಗೌರಿ ಕಳಸ ನೋಡೋಕ್ಕೂ ಬಂದ್ವಿ ಸ್ನೇಹಿತರೆ. ಇದು ಶನಿವಾರದ ಕಾರ್ಯಕ್ರಮ. ಜಾತ್ರೆಯಲ್ಲಿ ಕಡೆಯ ದಿನ ಶನಿವಾರ ಬೆಳಗ್ಗೆ 6 ಗಂಟೆಗೆ ಬಂದ್ವಿ. ಆದರೂ ತುಂಬ ಜನ ಇದ್ದಾರೆ. ಸ್ವಲ್ಪ ಮುಂದೆ ಬಂದಿದೆ ಗೌರಿ ಕಳಸ. ಈ ಗೌರಿ ಕಳಸ ಅಂದರೆ ನಮ್ಮ ಗೌಡ್ರ ಮನೆಯಿಂದ ಹಿಡಿದು ದ್ಯಾಮವ್ವನ ಗುಡಿ ಮಠನೂ ಕೂಡ ಈ ಕಾರ್ಯಕ್ರಮ. ಇಲ್ಲಿ ಡೊಳ್ಳು ವಾದ್ಯಗಳೊಂದಿಗೆ 6 ವರ್ಷದ ಒಳಗಿನ ಸಣ್ಣ ಹೆಣ್ಣು ಮಕ್ಕಳನ್ನ ದೇವಿ ಥರ ಅಲಂಕಾರ ಮಾಡಿ ದೇವಿ ಅಂತ ಪರಿಭಾವಿಸಿ ಅವರ ಸೋದರ ಮಾವಂದಿರು ಹಿಂದೆ ಕಳಸ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಪದ್ಧತಿ ಸ್ನೇಹಿತರೆ. ಇದಕ್ಕೆ ಗೌರಿ ಕಳಸ ಗೌರಿ ಕಳಸ ಅಂತಾರೆ. ಈ ಮಕ್ಕಳನ್ನ ಇಷ್ಟು ಚೆನ್ನಾಗಿ ದೇವಿ ಥರ ಅಲಂಕಾರ ಮಾಡಿರ್ತಾರೆ. ಖಂಡಿತ ನೀವು ವಿಡಿಯೋ ಮುಂದೆ ನೀವು ನೋಡಿದರೆ ಗೊತ್ತಾಗತ್ತೆ ಸ್ನೇಹಿತರೆ. ನಾನು ಕೂಡ ಗೌರಿ ಕಳಸ ನೋಡೋಣ ಅಂತ ನಮ್ಮ ಅಕ್ಕ ನಾವೆಲ್ಲ ಸೇರ್ಕೊಂಡು ಬಂದ್ವಿ. ಆಲ್ರೆಡಿ ಸ್ವಲ್ಪ ಮುಂದೆ ಬಂದಿದೆ. ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಒಂದೊಂದು ಊರು ಒಂದೊಂದು ಹಬ್ಬ ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕದ ಮುಷ್ಟಿಗೇರಿ ಜಾತ್ರೆ ಹೆಂಗಂತ ನೀವು ಕೂಡ ನೋಡ್ಕೊಳ್ಳಿ. ನೋಡಿ, ಇದು ಅಷ್ಟು ಜನ ಸೇರಿದ್ದಾರೆ ಬೆಳಂಬೆಳಗ್ಗೆ. ನೋಡಿ, ಇದು 6:30 ಆಗ್ತಾ ಬಂದಿದೆ. 1-1.5 ತಾಸಿ ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೆ ನೋಡಿ. ಹಾಗೆ ಡೊಳ್ಳು, ಕರಡಿ ಮಜಲು ಎಲ್ಲ ವಾದ್ಯಗಳೊಂದಿಗೆ ಅವ್ರ ಸೋದರ ಮಾವಂದಿರು ಕಳಸ ಹಿಡ್ಕೊಂಡಿರ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಮುಷ್ಟಿಗೇರಿಯಲ್ಲಿ ನಡೆಯುವಂಥ ಒಂದು ಜಾತ್ರೆ ವಿಶೇಷ ಸ್ನೇಹಿತರೆ. ನೋಡಿ, ಜನ ಎಷ್ಟು ಸೇರಿದ್ದಾರೆ ಅಂದರೆ ಅಷ್ಟು ಸೇರಿದ್ದಾರೆ ಬೆಳಂಬೆಳಗ್ಗೆನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ, ಸ್ವಲ್ಪ ಇವಾಗ ಮುಂದೆ ಮುಂದೆ ಬರ್ತಾ ಇದ್ದಾರೆ. ನೀವು ಕೂಡ ಶೇರ್ ಮಾಡಬೇಕು ನಿಮಗೂ ಕೂಡ ಅಂತ ಅನ್ನಿಸ್ತು ಸ್ನೇಹಿತರೆ. ಶನಿವಾರ ಇದು ನಮ್ಮದು ಕಡೆ ಜಾತ್ರೆ. ಬುಧವಾರದಿಂದ ಹಿಡಿದು ಶನಿವಾರ ಮಟನೂ ಕೂಡ ಜಾತ್ರೆ ನಡೆಯುತ್ತೆ. ಇವತ್ತು ಸಾಯಂಕಾಲ ದ್ಯಾಮಮ್ಮ ಉಡಿ ತುಂಬಿಸ್ಕೋಕೆ ತವ್ರ ಮನೆ ಬಾರಿಗಡ್ಡಿಗೆ ಹೋಗಿ ಮತ್ತೆ ಉಡಿ ತುಂಬಿಸ್ಕೊಂಡು ದೇವಸ್ಥಾನಕ್ಕೆ ಒಳಗೆ ಹೋದರೆ ಸ್ನೇಹಿತರೆ, ಅವತ್ತಿಗೆ ನಮ್ಮ ಜಾತ್ರೆ ಮುಗೀತು ಅಂತ. ನೆಕ್ಸ್ಟ್ ಮುಂದಿನ ವರ್ಷ ಜಾತ್ರೆಯಲ್ಲೇ ಮತ್ತೆ ದೇವಿ ದ್ಯಾಮಮ್ಮ ಕರಿಯಮ್ಮ ಹೊರಗೆ ಬರೋದು ದೇವಸ್ಥಾನದಿಂದ ಸ್ನೇಹಿತರೆ. ಇವಾಗ ನೋಡಿ ಗೌರಿ ಕಳಸದ್ದು. ಇಲ್ಲಿ ದೇವಿ ಬಗ್ಗೆ ಹಾಡು ಹಾಡ್ತಾರೆ ನಿಂದಿರ್ಸ್ಕೊಂಡು. ತುಂಬ ಚೆನ್ನಾಗಿರತ್ತೆ ಇದು. ಇನ್ನು ಹತ್ತಿರದಿಂದನೇ ನಾವು ಮಾಡ್ಬೇಕಂದ್ರೆ ಆಲ್ರೆಡಿ ರಶ್ ಆಗಿತ್ತು, ಜನ ತುಂಬಿಕೊಂಡಿದ್ರು. ನೋಡಿ, ನಾನು ಹೇಳಿದ್ನಲ್ಲ ನಿಮಗೆ, 5 ಜನ ಬಾಲ ಮುತ್ತೈದೆಯರು ಅಂದರೆ 6 ವರ್ಷದ ಒಳಗೆಯರು ಹಲ್ಲು ಬಿದ್ದಿರಬಾರ್ದು ಸ್ನೇಹಿತರೆ. ಅವ್ರದ್ದು ಅವ್ರಿಗೆ ದೈವದ ವತಿಲಿಂದ ವೀಳ್ಯದೆಲೆ ಕೊಟ್ಟು ಹಿಂದಿನ ದಿನ 2 ದಿನ ಇರಕ್ಲೆ ಹಿರಿಯರೆಲ್ಲ ಹೇಳಿ ಬಂದಿರ್ತಾರೆ. ಅವ್ರ ಸೋದರ ಮಾವಂದರು ಈ ರೀತಿ ಕಳಸ ಇಟ್ಕೋಬೇಕು, ಅವ್ರದ್ದು ಮದುವೆ ಆಗಿರಬೇಕು ಸೋದರ ಮಾವಂದರದು. ಇದು ಇಲ್ಲಿ ಪದ್ಧತಿ ಸ್ನೇಹಿತರೆ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ದೇವರ ಅಲಂಕಾರ ಮಾಡಿದ್ದಾರೆ. ಅವ್ರ ಮೇಲಿನ ಬಂಗಾರ ಒಂದು 2ರಿಂದ 3 kg ಆಗಬೇಕು ಸ್ನೇಹಿತರೆ, ಅಷ್ಟಿದೆ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ದೃಷ್ಟಿ ಆಗೋ ಥರ. ನೀವು ಕೂಡ ಕಣ್ ತುಂಬಿಕೊಳ್ಳಿ ಈ ನಮ್ಮ ಉತ್ತರ ಕರ್ನಾಟಕ ಜಾತ್ರೆಯ ಒಂದು ಸೊಬಗನ್ನು. ಎಷ್ಟು ಹೇಳಿದರೂ ಕಡಿಮೆನೇ ಅಂತ ಹೇಳ್ಬೋದು. ತುಂಬ ರಶ್ ಇದೆ, ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಇದು ಆಗ್ತಾ ಇದೆ. ಆದರೂ ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಹಿಂದೆ ಆರತಿಯವರಿದ್ದಾರೆ. ಇದು ನಮ್ಮ 4 ದಿನದ ಜಾತ್ರೆ, ಇದು ನಮ್ಮದು ಮುಷ್ಟಿಗೇರಿ ದ್ಯಾಮವ್ವನ ಜಾತ್ರೆ. ಇವಾಗ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಇದೇ ಥರ ನಡ್ಕೊಂಡು ದೇವಿ ಹಾಡನ್ನು ಇದನ್ನು ಮಾಡಿಕೊಂಡು ದೇವಸ್ಥಾನ ಮುಂದೆ ಬರುತ್ತಲ್ವ, ಆ ದೇವಸ್ಥಾನದ ಮಠ ಹಿಂಗೆ ಹೋಗ್ತಾರೆ. ಅಲ್ಲಿಗೆ ಈ ಗೌರಿ ಕಳಸದ ಕಾರ್ಯಕ್ರಮ ಮುಗಿತೈತಿ ಸ್ನೇಹಿತರೆ. ಮಕ್ಕಳು ಅಂತೂ ಗುರ್ತೇ ಸಿಗೋದಲ್ಲ, ಎಲ್ಲರೂ ದೇವಿ ಥರನೇ ಕಾಣ್ತಾ ಇದ್ದಾರೆ ಸ್ನೇಹಿತರೆ. ಇವಾಗ ನೋಡಿ ಸ್ನೇಹಿತರೆ, ಸಾಯಂಕಾಲ 5 ಗಂಟೆ ಆಗ್ತಾ ಬಂತು. ನಮ್ಮ ಮುಷ್ಟಿಗೇರಿ ಪರಿಸರ ನೋಡಿ ಹೆಂಗಿದೆ. ನಾವು ಬಾರಿಗಡ್ಡಿ ಕಡೆ ಹೋಗ್ತಾ ಇದ್ವಿ. ದ್ಯಾಮಮ್ಮ ಉಡಿ ತುಂಬಿಸ್ಕೋಕೆ ತವ್ರ ಮನೆ ಬಾರಿಗಡ್ಡಿಗೆ ಬರ್ತಾರೆ. ನಾವು ಮೊದಲೇ ಹೋಗೋಣ, ರಶ್ ಆಗತ್ತೆ ಅಂತ ನೋಡಿ ಬಂದ್ಬಿಟ್ಟಿದ್ದೀವಿ. ಇದು ನೋಡಿ ನಾವು ಬಾರಿಗಡ್ಡಿ ಕಡೆ ಹೋಗೋದಾರೆ ನಾವು ಹಿಂಗೆ ಹೋಗೋದು. ಅಮ್ಮನಿಗೆ ಅಮ್ಮ ಓಡಾಡೋ ಜಾಗನ ಅಲ್ಲಿ ಕ್ಲೀನ್ ಮಾಡಿದ್ದಾರೆ. ನಾವು ಕೂಡ ಅಲ್ಲೇ ಹೋಗೋಣ. ಇವತ್ತು ರಾತ್ರಿ ಅಮ್ಮ ದೇವಸ್ಥಾನಕ್ಕೆ ಹೋದರೆ ಇವತ್ತಿನ ಜಾತ್ರೆ ಮುಗಿಯತ್ತೆ ಸ್ನೇಹಿತರೆ. ನಾವು ಎಲ್ಲರೂ ಕೂಡ ಹಿಂಗೆ ಹೋಗ್ತಾ ಇದ್ವಿ ಈ ಕಡೆನೆ. ಇದೇ ನೋಡಿ ಅಮ್ಮ ಹೋಗ್ತಾ ಇರೋ ದಾರಿನ ಈ ರೀತಿ ಕ್ಲೀನ್ ಮಾಡಿದ್ದಾರೆ. ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಾರಿಗಡ್ಡಿಗೆ ಬರ್ತಾ ಇದ್ದಾರೆ ನೋಡಿ. ಅಮ್ಮ ಕೂಡ ದ್ಯಾಮಮ್ಮ ಕೂಡ ತವ್ರ ಮನೆಗೆ ಬರ್ತಾ ಇದ್ದಾರೆ. ತುಂಬ ರಶ್ ಇರುತ್ತೆ ಸ್ನೇಹಿತರೆ. ಶನಿವಾರ ಇಡೀ ಊರು ಜನನೇ ಅಲ್ಲಿ ಸೇರಿರ್ತಾರೆ ನೋಡಿ. ಹೇಳಿದ್ನಲ್ಲ ನಿಮಗೆ, ಎಲ್ಲರೂ ಎಷ್ಟು ಸೇರ್ತಾ ಇದ್ದಾರೆ. ಆರತಿ ಅವರು ಕೂಡ ಹೋಗ್ತಾ ಇದ್ದಾರೆ ನೋಡಿ.
ಇವ್ರು ಎಲ್ಲೇ ಹೋಗ್ಲ ಅಲ್ಲಿ ಕ್ಯಾಚ್ ಕ್ಯಾಚ್ ಪ್ಯಾಂಟ್ ಹುಡುಗಿ.
ಬಾ ಅಮ್ಮ, ಬಾ. ಅಮ್ಮ ಬಂದ್ಲು ದ್ಯಾಮಮ್ಮ ಬಾರಿಗಡ್ಡಿಗೆ.
ವಾಯ್ಸ್ ಓವರ್ ಕೊಡ್ತೀಯಲ್ಲ ನೀನು?
ನನ್ ಮಾತಾಡಿದ್ದೇ ನಡಿತೈತಿ.
ಆ ತಾಯಿ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೂ ಕೂಡ ಒಳ್ಳೇದಾಗಲಿ, ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ.
ನೋಡಲ್ಲಿಕಿ ಹಗರ್ಕ ಬರಾಕುಂತಾಳ. ಇಲ್ವೇ ಆಟಿ ಏನ್ ಮಣ್ಣಿರ್ಲಿ
ಜನ ಜನವೋ ಸಾಗರ,
ಇದ
ಎಲ್ಲರೂ ಒಂದೇ ಟೈಮಿಗೆ ಸೇರ್ಕೊಂಬಂದಿರ್ತೀವಿ.
ನಿಂತೀನಿ, ಚಪ್ಪಲ್ ಬಿಡು, ಚಪ್ಪಲ್ ಬಿಡು.
ನೋಡಿ ಅಮ್ಮ ಬಾರಿಗಡ್ಡಿಗೆ ಇದೇ ದಾರಿಯಲ್ಲಿ ನಾವು ಯಾವ ದಾರಿ ಹೋದ್ರೂ ಕೂಡ ಅಮ್ಮನ ದಾರಿ ಇದೆ ಸ್ನೇಹಿತರೆ. ಇದು ನಾಯಕರ ಹೊಲ ಅಂತ ಬರುತ್ತೆ, ನಡು ಅಲ್ಲೇ ದಾರಿ ಇತ್ತಂತೆ ಮೊದಲಿನ ಕಾಲದಲ್ಲಿ. ಹಿಂಗಾಗಿ ಅಮ್ಮ ಬೇರೆ ದಾರಿ ಇದ್ರೂ ಕೂಡ ಅದೇ ದಾರಿಯಲ್ಲೇ ಬರೋದು. ಜಾತ್ರೆ ಪೂರ್ತಕ್ಕಾದ್ರೂ ಅದನ್ನ ದಾರಿನ ಸ್ವಲ್ಪ ಕ್ಲೀನ್ ಮಾಡಿಸಿರ್ತಾರೆ, ನೀವು ನೋಡಿರ್ಬೋದು. ಇವಾಗ ಬಾರಿಗಡ್ಡಿಗೆ ಹೋಗ್ತಾ ಇದ್ದಾಳೆ ಅಮ್ಮ. ಇಲ್ಲಿ ನೋಡಿ ಬಾರಿಗಡ್ಡಿ ಅಂದ್ರೆ ಇದು ದ್ಯಾಮಮ್ಮನ ತವರ ಮನೆ ಸ್ನೇಹಿತರೆ. ಇಲ್ಲಿ ಬಂದು ಜಾತ್ರೆಯಲ್ಲಿ ಶನಿವಾರ ದಿನ ಸಾಯಂಕಾಲ ಬಂದು ಉಡಿ ತುಂಬಿಸ್ಕೊಂಡು ಇಲ್ಲಿ ಕೂಡ ಎಲ್ಲರೂ ಕಾಯಿ ಒಡೆಸ್ತಾರೆ. ಸೀರೆ ಮಾಡೋದು, ಉಡಿ ತುಂಬಿಸ್ಕೊಂಡು ತಾಯಿ ಮತ್ತೆ ದೇವಸ್ಥಾನಕ್ಕೆ ಒಳಗೆ ಹೋದ್ರೆ ನಮ್ಮ ಜಾತ್ರೆ ಮುಷ್ಟಿಗೆರೆ ದ್ಯಾಮಮ್ಮನ ಜಾತ್ರೆ ಮುಗೀತು ಅಂತ. ಇವಾಗ ನೋಡಿ ಎಲ್ಲರೂ ಏನ ಊದಿನ ಕಡ್ಡಿ ಕರ್ಪೂರ ಎಲ್ಲ ಆರತಿ ಮಾಡಿ ಸೀರೆ ಉಡಿಸಿ ಮುಗುರೊಳಗೆ ಒಂದು ತಾಸಾಗತ್ತೆ ಸ್ನೇಹಿತರೆ ಇಲ್ಲೇ. ಇವಾಗ ನೋಡಿ ಹೇಳಿದ್ನಲ್ಲ, ಒಂದಾಕ 2 ತಾಸಾಯ್ತು, ಅಮ್ಮ ಬೇಗ ಏಳಲಿಲ್ಲ. ಹಿಂಗಾಗಿ ನೋಡಿ ಕತ್ಲಾಗಿದೆ, 7:30 ಆಗ್ತಾ ಇದೆ. ಇವಾಗ ನಾವು ಬಾರಿಗಡ್ಡೆ ಅಂತ ಹೊರಡ್ತಾ ಇದ್ವಿ. ವಿಡಿಯೋನು ಕೂಡ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಸ್ನೇಹಿತರೆ. ನಿಮಗೆ ನಾನು ಅದನ್ನ ಶೇರ್ ಮಾಡಬೇಕು ಅಂತ ಅನಿಸ್ತು. ಹಿಂಗಾಗಿ ಇವಾಗ ದಾರಿಯಲ್ಲಿ ಒಂದಿಷ್ಟು ಮನೆಯನ್ನ ಬಾಗದಾರ ಮನೆಯಲ್ಲಿ ಉಡಿ ತುಂಬಿಕೊಂಡು ದೇವಿ ಮತ್ತೆ ತನ್ನ ದೇವಸ್ಥಾನಕ್ಕೆ ಹೋಗ್ತಾಳೆ. ಹೇಳಿದ್ನಲ್ಲ, ಬಾರಿಗಡ್ಡಿಗೆ ಹೋಗಿ ಬಂದ್ಮೇಲೆ ಇಲ್ಲೊಂದಿಷ್ಟು 2-3 ಬಾಗದಾರ ಮನೆತನ ಬರ್ತಾವು, ಅಲ್ಲಿ ಕೂಡ ಉಡಿ ತುಂಬಿಸ್ಕೊಂತಾಳೆ ದ್ಯಾಮಮ್ಮ ತಾಯಿ. ಇವಾಗ ನೋಡಿ ಸ್ನೇಹಿತರೆ, 9:30 10 ಆಗಕ್ಕೆ ಬಂದ್ರು ಇನ್ನೂ ಅಮ್ಮ ಯಾಕೋ ಇವತ್ತು ಅಮ್ಮ ಹೋಗ್ತಾನೆ ಇಲ್ಲ ದೇವಸ್ಥಾನ ಕಡೆ. ತುಂಬಾನೇ ಇಲ್ಲಿ ಒಂದು ಕಟಂಜರಿ ಅಂತ ಬರುತ್ತೆ ಇಲ್ಲಿ ಹಳೋಲ್ದಾಗ, ಅಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಡು ಲಾಸ್ಟ್ ದೇವಸ್ಥಾನಕ್ಕೆ ಅಗಸಿ ಮೂಲಕ ಅಂತಾರ ಹೋಗ್ತಾಳೆ ಅಮ್ಮ. ಇವತ್ತಿನ ವ್ಲಾಗ್ನ ಇಲ್ಲಿ ಮುಗಿಸ್ತೀನಿ ಸ್ನೇಹಿತರೆ. ಹೆಂಗಾಯ್ತು ಅಂತ ಕಾಮೆಂಟ್.